ಎಲ್ಲರಿಗೂ ನಮಸ್ಕಾರ. ದಿನಾಂಕ 25/1/2025 ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ akkirampura. ಈಗಾಗಲೇ ಸಂತೆ ಸೇರಿದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಜಿಲ್ಲಾಳು 12 ತಿಂಗಳು 10:30 ಕೇಳ್ತೀನಿ ನಾನು. ಮೇಸಿಲ್ಲ ಮೇಸಿಲ್ಲ. ಆದ್ರೆ ಈ ಭೂಮಿ ನನಗೆ ಇವಾಗ ನಮ್ಮ 5:30 ತಗೊಂಡೋಗ ಸುಮ್ಮನೆ ಹಾಕಿ 6 ತಿಂಗಳ ಮೇಸು 7 ಇದ್ದಂಗೆ. ನೀವು ನಮ್ಮನ್ನ ಈ ಕೆಚ್ಚಿರ್ಬೇಕು, ಈ ಲಗಾಮ್ ಇರ್ಬೇಕು ಮರಿ ನನಗೆ. ಇಲ್ಲ ಬೇಡ ನನಗೆ, ನಾನು ನಮ್ಮ ಲಾಸ್ಟಿಗೆ ಸಾಕ್ಬೇಕು ಅಂತ ಹಾಕ್ತೀನಿ. ಸಾಕೆ ಸತ್ಯ ನಡ್ಬೇಕು. ರಾಯೇಶ್ಗೆ ರಾಯೇಶ್ಗೆ ಸತ್ಯ ನಾನು ತುಮಕ್ ಬಂತ ರಾಯೇಶ್
ಏನ್ ಬೆಲೆ ಕಟ್ಟಿದ್ಯಾ? ಬೆಲೆ 8.5ನಾ?
8.5 8.5.
ಟಗರು ಮರಿ ಅಲ್ವಾ? ಏನು ಓದ್ತಾ ಇದೆಯಾ? ಏನು ಓದ್ತಾ ಇದೆಯಾ?
ನಾನು ಡಿಪ್ಲೊಮಾ.
ಡಿಪ್ಲೊಮಾ ಮಾಡಿ.
ಹಾಲು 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 ಕುಡ್ದು ಹಾಲು ಮರಿ.
ಏನ್ ಬೆಲೆ ಕಟ್ಟಿದ್ರೆ ಎರಡಕ್ಕೆ?
10,000.
ಹಾ,
10,000 ಕೇಳಿರೋ, 12 ಕೊಡ್ರಿ ಅಂದೆ.
ಒಂದಕ್ಕ?
ಎರಡು ಸೇರಿ.
ಎರಡಕ್ಕೂ ಸೇರಿ. ನಿಮ್ದು 12,000ನಾ? ಹಾ, ಅವ್ರ 10,000 ಕೇಳಿರಾ? ಕುರಿ ಮರಿ, ಕುರಿನಾ ಏನಿದು?
ಕುರಿ.
ಕುರಿ. ಹೋಕಣೆ ಹೇಳ್ಬೇಕವ.
ಟೈಮ್ ಹೋಣ ಹೋಣ ಮೋಲ್ ಮಚ್ಚೋಡಿಂಗ.
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ
ಬೆಲೆ 9.5 ಹೆಂಗೆ ಹೇಳ್ತೀವಿ ಸರ್.
9.5ನಾ? ಇಲ್ಲ ಟಗರು ಮರಿನಾ?
ಹ್ಞೂ.
ಹಿಡ್ಕೊಂಡಿರಪ್ಪ ಬಂದೆ. ಅಲ್ಲಿ ಕಳ್ಳಿ ಕೊಡೋದ್ರು ಇರ್ತಾರೆ.
ಆರಾಮ? ಆರಾಮ್. ಚೆನ್ನಾಗಿದ್ದೀರಾ? ಹ್ಞೂ ಆಯ್ತು, ಈಗ ಬಂದೆ. ಚೆನ್ನಾಗಿದ್ದೀರಲ್ಲ? ಹ್ಞೂ
ಕೊಡಲ್ಲ. ನೀವು ಕೇಳಲ್ಲ, ನಮ್ಮಂತರ ಬೆಲೆ ಇಲ್ಲ ನಿಮ್ಗೆ.
ಇವನ್ ತಕೊಂಡ್ರಿ ದೊಡ್ಡ ಪರಿಕ 500 ಮರಿ ತಕೊಂಡ್ ನೋಡ್ರಿ ಅವನು.
ಬಂದ್ರು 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 ಬಿಡಿ, ಎಲ್ಲರೂ ಎಲ್ಲ ಬರ್ತಾರೆ. ಆಯ್ತಾಯ್ತು. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ? 5.5ನಾ? ಟಗರು ಮರಿನಾ? ಕುರಿ ಮರಿನಾ?
ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ, ಬೆಲೆ ಬೆಲೆ ಒಂದಕ್ಕೆ.
ಬೆಲೆನಾ?
ಹಾ, 12.5. ಟಗರು ಮರಿನಾ?
ಹಾಂ, ಎಲ್ಲ ಪಟ್ಲ ಮರಿ.
ಬಟ್ಲು ಮರಿ. ಹಾ, ಆಯ್ತು ಆಯ್ತು ಆಯ್ತು, ಬಂದೆ ಬಂದೆ. ಆರಾಮ? ಏನ್ ಬೆಲೆ ಕಟ್ಟಿದ್ದೀರಾ ಮರಿ ಮೇಕೆಗೆ?
ಮರಿ ಮೇಕೆ ಅವು 13,500 ಹೇಳ್ತೀವಿ.
13.5.
ಹಾಂ,
ಇವು ಇದು ಒಂದು
ಇದು 8,000 ಹೇಳ್ತೀವಿ.
ಟಗರ ಕುರಿ ಕುರಿ ಮರಿ.
ಅಲ್ಲ, ಕುರಿ ಕುರಿ. ಯಾವ ಚಾನಲ್ ಸಾ?
agrianimals ಅಂತ, agrianimals ಅಂತ.
ಅದು ಹಿಂಗೆ.
ಈಗ ಒಂದು ಅರ್ಧ ಗಂಟೆ ಆಯ್ತು.
ಇವಾಗಲೇ
ಏನು ವ್ಯಾಪಾರ ಆಗಿಲ್ವಾ?
ವ್ಯಾಪಾರ ಕೊಟ್ಟಿದ್ದೀವಿ ಅಷ್ಟರಲ್ಲಿ.
ಹ್ಞೂ ಹ್ಞೂ. ಗೌಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ 15. ಎಲ್ಲ ಟಗರು ಮರಿ.
ನೀವೇನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ಒಂದಕ್ಕೆ?
ಬೆಲೆ 25.
ಹಾಂ, 25,000. ಟಗರ?
ಟಗರ ಟಗರ ಗಂಟು ಟಗರ.
ಆಯ್ತು ಆಯ್ತು, ವ್ಯಾಪಾರ ಆಗ್ಬೇಕು.
ಯೂಟ್ಯೂಬ್
ಹಾಂಪ್ಪ. ಏನು ಸಂತೆ ಜೋರಾಗಿ ಸರ್ ಐತಾ, ಕಡಿಮೆ ಸರ್ ಐತಾ, ಹೆಂಗೆ?
ಕಡಿಮೆನೇ ಅಣ್ಣ ಇರೋದ್ರಾಗೆ.
ಕಡಿಮೆನಾ?
ಹಾಂ, ಇರೋದ್ರಾಗ ಪರವಾಗಿಲ್ಲ.
ಹಾಗೇನು ವ್ಯಾಪಾರ ಹೆಂಗೆ? ಪರವಾಗಿಲ್ಲ. ಏನು ಬೆಲೆ ಕಟ್ಟಿದ್ದೀರಾ?
ಬೆಲೆ ಹೋದವೆ ಮಾಲ್ ಇದ್ದಂಗೆಲ್ಲ.
ಹೇಳಿ ಹೇಳಿ. ಟಗರಿಗೆ ಎಷ್ಟಿದು?
ಟಗರು 10 ಕೇಳ್ತಾವ್ರೆ, ಮ್ಯಾಕೆ ಕೇಳ್ತಾವ್ರೆ 10ರೊಳಗೆ 10.5.
10,000. ಇದು ಮೇಕೆ 10.5.
ಹೌದು,
ನಿಮ್ಮ ಬೆಲೆ 10.5. ಇದು 10 ಇದು
ಇನ್ನು ನಾವು 14 ವ್ಯಾಪಾರ.
ಯಾವ್ದು? ಇದು 14?
ಹ್ಞೂ, ಮರಿ ಮೇಕೆ
ಇದು ಇದು ಇದು
10,000 ಕೇಳ್ತಾವೆ, ಕೊಡ್ತಾ ಇಲ್ಲ.
10,000. ನಿಮ್ದೆಷ್ಟು ಬೆಲೆ?
ನಮ್ದು 12,000 ಹೇಳ್ತಾ ಇದೀವಿ.
12, 14.
ಹ್ಞೂ,
ಏ, ನಮ್ದೊಂದು ಚಾನಲ್ ಇದೆ, ಹಾಕ್ತೀವಿ.
ಎಲ್ಲ ಕೂಡ ದುಡ್ಡು ಯಾಕೆ?
ಆರಾಮ ಆರಾಮ. ಹ್ಞಮ್ಮ. ಏನು ಬೆಲೆ ಕಟ್ಟಿದ್ಯಾ?
ಆ
ಬೆಲೆ ಮರಿ ಮೇಕೆಗೆ?
3.5.
ಹೌದಾ?
13.5 ಕಟ್ಟಿದ್ದೀನಿ.
ಮೂರು ಮೂರವಾ?
ಮರಿ ಮೇಕೆ ಮೂರಿಂದ
ಇವು ಗಂಡ್ಕರನ ಹೆಣ್ಗರನ? ಇವು ಹೆಣ್ಗರ.
ಏನ್
ಇಬ್ರು ಬಲ್ಲು.
ಫುಲ್ ನೀರು.
ಏನ್ ಯೂಟ್ಯೂಬಲ್ಲಿ ಬರುದಾ?
ಹೌದು, agrianimals ನೋಡು.
ಅಗ್ರಿ
ಅನಿಮಲ್ಸ್,
ಫುಲ್ ಇಲ್ಲ.
agrianimals.
ಅದ್ದೂರಿ.
ಇವಾಗ ಬರುತ್ತಾ ಲೇವು ಆಯ್ತು ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಅಪ್ಲೋಡ್ ಮಾಡ್ಬೇಕು.
ಮಧ್ಯಾಹ್ನ ಮಾಡ್ತೀನಿ.
ಅಗ್ರಿ ಅನಿಮಲ್ಸಾ?
Agri animals, agri animals.
Agri animals.
9:22 second.
ಹ್ಞೂ, ಹಾಕು, ಹಾಕಿ ಹಾಕಿ ತೋರಿಸಿ.
ಹಾಗೆ
agrianimals ಅದು
ಅಗ್ರಿ.
Subscribe.
AGRI ANIMAL
ಹಾ, ಗೊತ್ತು ಗೊತ್ತು.
English medium Loyola school.
ANIMALS.
ಇಲ್ಲಿ ಲೈಲ LRG school ನೋಡಿದ್ಯಾ? ಕಿರಿಕೆರೆ.
ಇದಾವಲ್ವಾ?
ಯಾ, ಹೌದು, ಖಂಡಿತ ಸಬ್ಸ್ಕ್ರೈಬ್ ಮಾಡಿ.
ಅಗ್ರಿ.
ಜಾತ್ರೆ ಅವತ್ತಿನ ಸಾ ತಿಂಡಿ ಆಯ್ತು ಅಂತ.
ಓಮ್ಮ, ಆಯ್ತಾಯ್ತು.
ನೋಡ್ಬೇಕು.
ಏನ್ ಬೆಲೆ ಕಟ್ಟಿದ್ದಾರೆ ಈ ಸಲ?
ಏನಿಲ್ಲ ಸರ್, 11:30 ಹಂಗೆ ಹೇಳಿದ್ದೀನಿ.
11.5ನಾ? ಹೆಣ್ಮೇಕೆನಾ ಗಂಡ್ಮೇಕೆನಾ?
57,000.
ಓ ತಗೊಳ್ಳಿ, 11.5. ಏನ್ ಬರೀ ಮೂರೇ ತಂದಿದ್ದೀರಾ?
ಇಲ್ಲ ಸರ್, ಅವಲೇ ಕೊಟ್ಟೆ.
ಕೊಟ್ರ? ಓ ಪರವಾಗಿಲ್ಲ ಹಂಗಾರೆ. ಆಗಿದೆ ವ್ಯಾಪಾರ ಹಂಗಾರೆ.
ಹ್ಞೂ ಸರ್.
ಅವನ್ನ ತಗೊಂಡು ಹಾಕ್ಬಿಡಿ ಫೋಟಿಗೆ.
ಇರ್ಲಿ ಇರ್ಲಿ, ಬರ್ತಾರೆ ಅವರು. ಅವ್ರು ಸುಮಾರು ಕಡೆ ಬಂದಿದ್ದಾರೆ, ಸುಮಾರು ಕಡೆ ಬಂದಾರ ಅವರು. ಎಲ್ಲಿ? ಈ ಕಡೆ ಈ ಕಡೆ. ಏನ್ ಬೆಲೆ ಕಟ್ಟಿದ್ದೀರಾ ಬೆಲೆ? ಹಾ, ಹೌದಾ? ಅವರೇನಾ? ಯಜಮಾನ್ರೇ, ಯಜಮಾನ್ರೇ, ಏನ್ ಬೆಲೆ ಕಟ್ಟಿದ್ದೀರಾ? ಹಾ, 13,000. ಏನ್ ಬೆಲೆ ಕಟ್ಟಿದ್ದೀರಾ ಬೆಲೆ ಒಂದಕ್ಕೆ? ಹಾ, 7.5. ಓ, ಎಲ್ಲ ಟಗರು ಮರಿ.
ಹೋಗೋಣ ಯಾವ ವಿಡಿಯೋನ ಬೇಡ ನಮ್ಗೆ, ಪ್ರಾಣ ಹೋಗ್ತಿದ್ದ.
ಅವ್ರು ಮಾಡೋದ್ ಮಾಡಿ ಸುಮ್ಕಿರಿ ಚಾನಲ್ ಅವರು.